ಫ್ರೆಂಡ್ಸ್, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಫ್ರೀ ಇರುತ್ತೆ, ಒಂದು ರೂಪಾಯೂ ನಿಮಗೆ ಖರ್ಚಾಗೋದಿಲ್ಲ. ಹಾಗಾಗಿ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ನಾನು ಊರ ಕಡೆ ಹೋಗಿ ಹಾಗೆ ವಾಪಸ್ ಬರುವಾಗ ಹಳ್ಳಿ ರಸ್ತೆ ಅಕ್ಕಪಕ್ಕದಲ್ಲೆಲ್ಲ ಒಂದೇ ರೀತಿ ಗಿಡಗಳು ಕಾಣಿಸ್ತಾ ಇತ್ತು. ಗಿಡಗಳು ಅನ್ನೋದಕ್ಕಿಂತ ಅದನ್ನು ನೆಲದಲ್ಲೇ ಹರಡ್ಕೊಂಡಿರೋ ಬಳ್ಳಿಗಳು ಅಂತ ಅನ್ಬೋದೇನೋ. ಹಾಗೆ ಎಲೆಗಳು ಒಂದೇ ರೀತಿ ಹಚ್ಚ ಹಸಿರಾದ ಎಲೆಗಳು ಬಳ್ಳಿಗಳ ಹಾಗೆ ಹಬ್ಕೊಂಡಿತ್ತು. ಇದ್ಯಾವ ಬಳ್ಳಿ ಇರ್ಬೋದು ನೋಡೋಣ ಅಂತ ಹತ್ರಕ್ಕೆ ಹೋದೆ. ಅಲ್ಲಿ ಹೋದರೆ ಇದು ಕುಂಬಳ ಗಿಡ, ಕುಂಬಳ ಗಿಡಗಳು, ಕುಂಬಳ ಬಳ್ಳಿ ಅನ್ಬೋದು ಗಿಡ ಅನ್ಬೋದು ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದು ಕುಂಬಳ ಗಿಡಗಳು. ಪೂರ್ತಿ ಹೊಲ ಪೂರ್ತಿ ಕುಂಬಳ ಗಿಡಗಳೇ ಇತ್ತು. ಮಧ್ಯೆ ಮಧ್ಯೆ ಒಂದು ತೆಂಗಿನ ಸಸಿಗಳು. ಬೆಳಗಿನ ಹಿಮ ಆ ಕುಂಬಳ ಎಲೆಗಳ ಮೇಲೆ ಬಿದ್ದಿದ್ದಕ್ಕೂ ಮತ್ತು ಸೂರ್ಯನ ಬೆಳಕು ಅದರ ಮೇಲೆ ಬೀಳ್ತಾ ಇದ್ದಿದ್ದಕ್ಕೂ ಒಳ್ಳೆ ಎಷ್ಟು ನೋಡೋಕೆ ತುಂಬ ಚೆನ್ನಾಗಿತ್ತು. ಎಲೆಗಳೆಲ್ಲ ಪಳಪಳ ಅಂತ ಹೊಳಿತಾ ಇತ್ತು. ನೋಡಿ, ವಾತಾವರಣ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. ಹೊಲ ಎಷ್ಟು ದೂರ ಕಣ್ಣು ಹಾಯಿಸ್ತೀವೋ ಅಷ್ಟು ಹಸಿರೇ ಕಾಣ್ತಾ ಇದೆ. ನೋಡಿ, ಇಷ್ಟು ಸಣ್ಣ ಸಣ್ಣ ಗಿಡಗಳಲ್ಲಿ ಆಗಲೇ ಹೂ ಬಿಡೋಕೆ ಮೊಗ್ಗುಗಳೆಲ್ಲ ಶುರುವಾಗಿದೆ. ಮೊಗ್ಗುಗಳು ಬರ್ತಾ ಇದೆ ನೋಡಿ. ಆದರೆ ಇಲ್ಲಿ ಕ್ಯಾಮ್ರಾದಲ್ಲಿ ಕಾಣುತ್ತೋ ಇಲ್ವೋ ಗೊತ್ತಿಲ್ಲ. ಕೆಲವೊಂದು ಹೂ ಬಿಡ್ತಾ ಇದೆ, ಇನ್ನು ಕೆಲವಲ್ಲಿ ಮೊಗ್ಗುಗಳು ಜಾಸ್ತಿ ಇದೆ. ಇದನ್ನೆಲ್ಲ ನೋಡ್ತಾ ಹಾಗೆ ಮುಂದೆ ಹೋದಾಗ ಮುಂದೆ ragi ಹೊಲ ಇತ್ತು. ragi ಎಲ್ಲ ಬಿಟ್ಟಿದೆ ನೋಡಿ ಪೈರು. ಅದು ಇನ್ನೂ ಬೆಳಿಬೇಕಾ ಅಥವಾ ಏನೋ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಮೋಸ್ಟ್ಲಿ ನನಗನ್ಸುತ್ತೆ ಇದು ragi ಹೊಲನೇ ಅಂತ. ಇದು ಇನ್ನೂ ಬೆಳಿಬೇಕು ಅನಿಸುತ್ತೆ, ಆಮೇಲೆ ಕಟಾವು ಮಾಡ್ತಾರೆ ಅಂತ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕೆ, ಎಷ್ಟು ಚೆನ್ನಾಗಿದೆ. ಹಸಿರು, ಎಲ್ಲೆಲ್ಲೂ ಹಸಿರು. ಹಾಗೆ ಇನ್ನಷ್ಟು ಮುಂದೆ ಬಂದಾಗ ಇಲ್ಲಿ ragi ಬೆಳೆದು ಆಗಲೇ ಅದನ್ನು ಎಲ್ಲ ಕಟಾವು ಮಾಡಿದರು. ಒಂದಷ್ಟು ಜನ ಕೆಲಸ ಮಾಡ್ತಾಯಿದ್ರು ಅಲ್ಲಿ ಹೊಲದಲ್ಲಿ. ನೋಡೋಣ, ಅವ್ರನ್ನ ಸ್ವಲ್ಪ ಮಾತಾಡೋಣ ಅಂತ ನಾನು ಹೊಲದ ಹತ್ರ ಹೋದೆ. ಇದೆಲ್ಲ ನೀವು ಅಲ್ಲಲ್ಲಿ ಕಟ್ ಮಾಡಿ ಗುಡ್ಡೆ ಹಾಕಿರೋದು.
ಈಗ ಕಟ್ ಮಾಡಿ ಈಗ ಕಂತೆ ಕಟ್ತಾ ಇರೋದು. ಈ ಕಂತೆ ಕಟ್ಟಿ ಇದನ್ನು ತಗೊಂಡೋಗಿ ಮೆದೆ ಹಾಕಿ ಅದನ್ನು ಬೇರೆ ಬೇರೆ ಮಾಡ್ತೀವಿ.
ಹಾಂ ಹಾಂ
ragi ಮತ್ತು ಹುಲ್ಲು ಬೇರೆ ಸಪ್ರೇಟ್ ಮಾಡಿ ರಾಗಿನ.
ಹಾಂ ಇದು ಇದು ರಾಗಿನ? ಇದು ಇಲ್ಲಿ ragi ಇದೆಯಾ?
ಹಾಂ, ragi ragi ಇದು. ಹಾಂ, ಇದು ಇದೇ ragi.
ಅದೇ ರಾಗಿನಾ?
ಹ್ಞೂ, ಇದೇನೇ ragi ಇಲ್ಲೇ ಐತೆ ನೋಡಿ.
ನೀವು ragi ಪುಡಿ ತಿನ್ನಲ್ಲ ಮೇಡಮ್?
ಹಾಂ, ಅದೇ ನೋಡಿ, ನಮ್ಗೆ ragi
ಮತ್ತೆ ಇದರಿಂದಾನೆ ಮತ್ತೆ ragi
ನೋಡಿ, ಇದೇನೇ ragi ನೋಡಿ, ಕಾಣ್ತಿದೆ ನೋಡಿ.
ಗೊತ್ತು.
ಗಂಟ ಇದೆ ಅದಕ್ಕೆ.
ಇದನ್ನು ಬಿಡಿಸ್ಬಿಟ್ಟು ಹೀಗೆ ಮಾಡಿದ್ರೆ ragi ಬರುತ್ತೆ.
ಇದು ಇನ್ನೂ ಸುಮಾರು ಕೆಲಸ ಇದೆ ಇದಕ್ಕೆ.
ಹಾಂ
ಇದು ಇನ್ನೂ ತಗೊಂಡೋಗಿ ಇದೆಲ್ಲ ಒಡ್ಡು ಅಂತ ಒಡ್ಡು ಮಾಡ್ತೀವಿ. ಟ್ಯಾಕ್ಟ್ರಲ್ಲಿ ಹೊಡೆದು ಇದೆಲ್ಲ ಅಂಡಿ ತಿರ್ಗಾ ಟ್ಯಾಕ್ಟ್ರಲ್ಲೆಲ್ಲ ಹೊಡೆದು ಇದು ಬೇರ್ಪಡಿಸಿ ಅದನ್ನು ಇದು ಮಾಡೋದು, ಮಾರಾಟ ಮಾಡೋದು ಅಷ್ಟೇ.
ಹಾಂ ಹಾಂ ಹಾಂ, ಹೌದಾ?
ಹ್ಞೂ
ಇದು ಎಷ್ಟು ದಿನದ್ದು ಬೆಳೆ ಇದು? ನೀವು ಯಾವಾಗ ಹಾಕಿದ್ದು?
ಆರು ತಿಂಗಳು ಬೆಳೆ,
ಆರು ತಿಂಗಳು ಮೇಡಮ್. ಹ್ಞೂ
ಆರು ತಿಂಗಳ. ಆರು ತಿಂಗಳಲ್ಲಿ ನೀವು ನಾಟಿ ಮಾಡಿದರೆ?
ಹಾಂ, ಈಗ ಇದು ಬಂದಮೇಲೆ ಕಟಾವು ಮಾಡಿ
ಆರು ತಿಂಗಳು ನಾಟಿ ಮಾಡಿರೋದು.
ಹಾಂ
ಇದನ್ನು ಶೇಖರಣೆ ಮಾಡಿ ಒಂತಕ್ಕೆ ಆಮೇಲೆ ನಾವು ಯಾವಾಗ ಬೇಕು ಅವಾಗ ಒಕ್ಕಣೆ ಮಾಡ್ತೀವಿ.
ಹಾಂ. ಇದು ನೀರಾವರಿ ಬೆಳೆ ಅಲ್ವಾ ಇದು? ನೀರು ಮಳೆಗೆ, ಮಳೆ ಆಶ್ರಯದಲ್ಲಿ ಬರುತ್ತೆ.
ಇಲ್ಲ ಮೇಡಮ್, ರಾಗಿ ಇದು ಮಳೆ ಮಳೆ ಆಶ್ರಯಗೂ ಆಯ್ತದೆ. ನೀರ ನೀರು ನೀರಿಗೂ ಇದು ಮಾಡ್ಬೋದು, ಬಟ್ ಮಳೆ ಆಶ್ರಯಕ್ಕೂ ಆಗುತ್ತೆ ಇದು.
ಆರು ತಿಂಗಳು ಆರು ತಿಂಗಳು ಬೆಳೆಸಿದ್ದು.
ಹೌದಾ?
ಹ್ಞೂ ಹಾಂ, ಇಲ್ಲ ಇಲ್ಲ, ನೀರು ಆ ಥರ ಏನಿಲ್ಲ, ಮಳೆ ಹೋದ್ರೆ ಸಾಕು.
ಇದಕ್ಕೇನು ನೀರು ಬೇಡ. ಹಾಂ, ಹೌದಾ?
ಹ್ಞೂ, ಮಳೆಗೆ ಬೆಳಿಬೋದು ಇದು, ಮಳೆ ನೀರು.
ಅಂದರೆ ಪ್ರತಿ ಸಲನೂ ನೀವು ಹಾಕ್ತೀರಾ ಇದು?
ಹಾಂ, ವರ್ಷ ವರ್ಷ ಹಾಕ್ತೀವಿ ಮೇಡಮ್ ನಾವು.
ಇವಾಗ ಇದು ತೆಗೆದ್ರಲ್ಲ ಪುನಃ ಹಾಕಲ್ವಾ ನೀವು?
ಇಲ್ಲ ಇಲ್ಲ, ಮಳೆ ಇಲ್ವಲ್ಲ,
ಇಲ್ಲ ಮೇಡಮ್, ಇವಾಗ ಆಗಲ್ಲ, ಇವಾಗ ಈಗೆಲ್ಲ ಬೇಸಿಗೆ ಅಲ್ವಾ, ಈಗ ಮಳೆ ಮಳೆಗಾಲ ನಿಂತೋಯ್ತಲ್ಲ, ಇವಾಗ ಏನು ಹಾಕಲ್ಲ, ಇನ್ನು ಮುಂಗಾರಿಗೆ ಹಾಕೋದು.
ಹಾಂ, ಅಲ್ಲಿವರೆಗೂ ಇದು ಖಾಲಿ
ಇಲ್ಲ ಹಿಂಗೇನೆ ಖಾಲಿ
ಕಾಳು ಹಂಗೆ ಇರುತ್ತೆ, ಖಾಲಿ ಇರುತ್ತೆ ಜಮೀನು.
ಹಿಂಗೆ ಖಾಲಿ ಇರುತ್ತೆ, ಬೇರೆ ಏನು
ಜಮೀನೆಲ್ಲ ಖಾಲಿ.
ಹಾ ಹಾ, ಏನು ಬೆಳ್ಕೊಳ್ಳಲ್ಲ.
ಬೆಳ್ಕೊಳ್ಳಲ್ಲ ನೀವು? ಹೌದಾ?
ಇನ್ನು ಮಳೆ ಸ್ಟಾರ್ಟ್ ಆದಮೇಲೆ ಇದೆಲ್ಲ ಉತ್ತಿ ಮಾಮೂಲಿ ಮಾಡ್ತೀವಿ ಮೇಡಮ್.
ಹಾಂ, ಅಲ್ಲಿವರೆಗೂ ಏನು ಮಾಡ್ತೀರಾ?
ಅದೇ.
ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತೀರಾ?
ಮುಂಗಾರಲ್ಲಿ ಆರಂಭ ಮಾಡ್ತಾರೆ, ಬೇರೆ ಟೈಮಲ್ಲಿ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ.
ಹ್ಞೂ ಮೇಡಮ್, ನಮ್ಮ ಕೆಲಸ ಇದ್ದರೆ ನಾವೇ ಮಾಡ್ತೀವಿ, ಇಲ್ಲ ಬೇರೆ ಕಡೆ ಬೇರೆ ಮಾಡ್ತಾರೆ.
ಹಾಂ, ಮನೇಲಿ ಹಸು ಕರು ಎಲ್ಲ ಕಟ್ಕೊಂಡಿರ್ತೀರ, ಅದನ್ನು ನೋಡ್ಕೊಳ್ತೀರಾ?
ಹಾಂ ಮೇಡಮ್, ಐತೆ. ಹ್ಞೂ ಅದೇ.
ಹಾಂ, ಇನ್ನು ಮ ಪುನಃ ಮಳೆ ಶುರುವಾದಮೇಲೆ ನೀವು ಪುನಃ ಇದು ಹಾಕೋದು.
ಹಾಂ, ಮಳೆ ಶುರು ಆದಮೇಲೆ ಮಾಮೂಲಿ ನಾ ಈಗ ಹಾಕಿದ್ರೆ ಬೇರೆ ಫಸಲು ಹಾಕ್ತೀವಿ, ಹೊಗೆ ಸೊಪ್ಪು, ಹತ್ತಿ, ಜೋಳ ಬೇಕಂದ್ರೆ ಹಾಕ್ಬೋದು.
ಹಾಂ, ಈ ಹಾಂ
ಅಂದರೆ ragi ಬೇಕಂದ್ರೆ ಆ ragi ಬೆಳ್ಕೋಬೋದು.
ಮೇಡಮ್, ಸಿಟಿಲಿ ಏನ್ ಗೊತ್ತಾ,
ಹಾಂ ಹಾಂ. ಇದೆಲ್ಲ ತೊಗೊಂಡೋಗಿ ನೀವು ಬಡಿಬೇಕಾ ಹಿಂಗೆ?
ಇಲ್ಲ ಇಲ್ಲ, ಒಡ್ಡು ಒಡ್ಡು ಹೊಡಿತೀವಿ.
ಇಲ್ಲ ಇಲ್ಲ ಇಲ್ಲ, ಇದು ಅಂಡ್ಬಿಟ್ಟು ಟ್ಯಾಕ್ಟ್ರಲ್ಲಿ
ಇದು
ಅಂಡಿ
ಹೊಡಿಯೋದು.
ಇನ್ನೂ ಒಣಗಿಲ್ಲ,
ಟ್ಯಾಕ್ಟ್ರಲ್ಲಿ
ಹಾಂ,
ಇದು ಇನ್ನೂ ಒಂದು
ಒಣಗಿಸ್ಬೇಕು ಚೆನ್ನಾಗೆ.
ಓ, ಇನ್ನೂ ಇನ್ನೂ ಒಣಗಬೇಕಾ?
ತಿಂಗಳು ಬೇಕಿದು, ಇನ್ನೂ ಎರಡು ಒಂದೂವರೆ ತಿಂಗಳು ಬೇಕು ragi
ಇನ್ನೊಂದು ಎರಡು ತಿಂಗಳು ಬೇಕು ಮೇಡಮ್ ಇದು.
ಹೌದಾ?
ಮಾಡಕ್ಕೆ.
ಇದು ತೊಗೊಂಡೋಗಿ ಒಣಗ ಒಣಗಾಕ್ಬೇಕಾ ನೀವು?
ಇನ್ನು ಈಗ ಒಣಗಿ ಹಾಕಲ್ಲ, ಮೆದೆ ಹಾಕ್ತೀವಿ.
ಮೇಡಮ್,
ಹ್ಞೂ
ಮೆದೆ ಹಾಕ್ಬಿಟ್ಟು ಇನ್ನೊಂದು ತಿಂಗಳು ಹೊತ್ತಿಗೆ
ಅಲ್ಲಿ ಹಾಕ್ ಅಲ್ಲಿ ಹಾಕಿಲ್ವಾ
ಹ್ಞೂ.
ಅದು ಕಿತ್ತಿ ಒಡ್ಡು ಕಣಕ ಹಾಕಿ ಒಡ್ಡು ಮಾಡ್ತೀವಿ.
ಅಲ್ಲಿ ಹಾಕಿಲ್ವಾ ಮೆದೆನ?
ಎಲ್ಲಿ? ಓ ಹಾಂ, ಅಲ್ಲ, ಎದುರುಗಡೆ ಕಾಣ್ತಾ ಇದೆಯಲ್ಲ ಹಾಗೆ ಎಲ್ಲ ಗುಡ್ಡೆ ಮಾಡ್ತಾರೆ, ಮತ್ತೆ ಒಣಗಾಕ್ತಾರೆ, ಮತ್ತೆ ಹಾಗೆ ಗುಡ್ಡೆ ಮಾಡ್ತಾರೆ.
ಅದನ್ನ
ಇದು ಯಾರು ಬೇ ಹೊಲ ಯಾರ್ದು?
ನಾವೆಲ್ಲ ಒಂದೇ ಮನೆ.
ನಮ್ಮದೇನೆ.
ನಿಮ್ಮದೇನಾ? ಹಾಂ ಹಾಂ. ಎರಡು ಎಕರೆ, ಎರಡು ಎಕರೆಲ್ಲೂ ಪೂರ್ತಿ ರಾಗಿನೇ ಬೆಳೆದಿದ್ದೀರಾ?
ಹಾಂ, ಪೂರ್ತಿ ರಾಗಿನೇ ಮೇಡಮ್.
ಎಷ್ಟಾಗುತ್ತೆ ಒಂದು ಸಲ ನೀವು ಬೆಳೆದ್ರೆ?
ಮೇಡಮ್ ಅದು ಇದ್ದಂಗೆ
ನಾವು ಬೆಳೆ ಬೆಳೆಸ್ಮೇಲೆ ಮಳೆ ಹತ್ರ ಯಾದಂಗೆ
ಬೆಳೆ ಯಾವ ರೀತಿ ಬರ್ತದೆ ಆ ರೀತಿ ಬರೋದು
ಹಾಂ, ಅಲ್ಲ, ನೀವು ಹಾಕಿದ್ದಕ್ಕೇನು ಲಾಸ್ ಏನಾಗಲ್ಲ?
ಮೇಡಮ್. ಅದೇ ಅದು ಫಸ್ಲು ಬಂದಂಗೆ ಮೇಡಮ್.
ಈಗ ಲಾಸೇ ನಮಗೆ,
ಹ್ಞೂ ಹ್ಞೂ
ಲಾಸಿಯೇ ನಮಗೆ ಒಟ್ಟಿನಲ್ಲಿ ಈ ಖರ್ಚಿಗೆ.
ಈಗ ತೆನೆ ಯಾವ ರೀತಿ ಇರ್ತದೆ ಅದ್ರ ಮೇಲೆ ಇದಾಗ್ತದೆ ಅಷ್ಟೇ. ಅಂದರೆ ಕೂಲಿ ಜಾಸ್ತಿ ಮೇಡಮ್ ಈಗ, ಖರ್ಚು, ಔಷಧಿ, ಗೊಬ್ಬರ ಇದೆಲ್ಲ ಸಿಕ್ಕಾಪಟ್ಟೆ ಖರ್ಚು ಈಗ.
ಹ್ಞೂ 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 ಹ್ಞೂ. ಮತ್ತು ಈ ಕೃಷಿ ಮಾಡಿದವ್ರಿಗೆ ಒಳ್ಳೆ ಇದು ಲಾಭ ಇದೆ ಈಗ, ಮೊದಲ ಥರ ಅಲ್ಲ ಅಂತಾರಲ್ಲ.
ಅಯ್ಯೋ ಹೇಳ್ತಾರೆ ಮೇಡಮ್ ಲಾಭ ಇದೆ ಇದೆ ಅಂತ, ಅಯ್ಯೋ ಅದು ಮಾಡಿದವ್ರಿಗೆ ಗೊತ್ತು.
ಹಾಂ ಹಾಂ
ಅದು ಈಗೆಲ್ಲ ಔಷಧಿ ಕೂಲಿ ಎಲ್ಲ ಜಾಸ್ತಿ, ಔಷಧಿ ಖರ್ಚು
ಮೇಡಮ್, ಒಬ್ಬ ಮಗಳ ಮದ್ವೆ ಮಾಡ್ಬೇಕಾದ್ರೆ ಎಷ್ಟು ಸಾಲ
ಹ್ಞೂ
ಭಾಳ ಖರ್ಚಿದೆ, ಖರ್ಚು ಐತೆ ಈಗ.
ಇರುತ್ತೋ ಅಷ್ಟೇ ಸಾಲ ಹಾಕ್ಬೇಕು ವ್ಯವಸಾಯಕ್ಕೂ.
ಹ್ಞೂ
ಸುಮ್ಮನೆ ರೈತರಿಗೆ ಇದು ಮಾಡ್ತಾರಷ್ಟೇ, ಭಾಳ ಖರ್ಚೈತೆ, ಹಂಗೆ ಕಷ್ಟವೂ ಪಡಬೇಕು.
ಹ್ಞೂ ಹ್ಞೂ. ಅಲ್ಲ, ಈಗ ಸಿಟೀಲಿ ಸಾಫ್ಟ್ವೇರ್ ಇಂಜಿನಿಯರ್ಗಳೆಲ್ಲ ಬಿಟ್ಟು ಬಿಟ್ಟು ಬಂದು ಇಲ್ಲಿ ಕೃಷಿ ಮಾಡ್ತಾರೆ ಅಂತಾರಲ್ಲ.
ಹ್ಞೂ ಓ ಏನು ಅವ್ರಿಗೊಂಥರ ಖುಷಿ ಮಾಡಬೇಕು ಅಂತ.
ಹಾಂ
ನಮಗೆ ಈಗ ಚಿಕ್ಕದ್ರಿಂದ ಮಾಡಿ ಮಾಡಿ ನಮಗೆ ನಮಗೊಂಥರ ಬೇಜಾರಾಗ್ಬಿಟ್ಟೈತೆ, ಅವ್ರಿಗೊಂಥರ ಖುಷಿ.
ಹಾಂ
ಏನು ಮಾಡ್ತೀರ ಹಂಗೆ
ಹ್ಞೂ. ಅಂದರೆ ಏನು ದೊಡ್ಡ ಲಾಭ ಅಂತ ಅನ್ನೋದೇನಿಲ್ಲ ಇದರಲ್ಲಿ.
ಮೇಡಮ್. ಏನಿಲ್ಲ, ಅದು ಒಂದೊಂದು ಟೈಮಲ್ಲಿ ಸಿಕ್ದಂಗೆ.
ಹಾಂ
ಈಗ ಶುಂಠಿ ಈಗ ಹೋದ ಸಲ ಆರು ಸಾವಿರ ಏಳು ಸಾವಿರ ಇತ್ತು ಬಿತ್ತನೆ ಶುಂಠಿ.
ಹಾಂ
ಈಗೆಲ್ಲ ಬರೀ ಎಂಟುನೂರು ಸಾವಿರ ಮೂಟೆ.
ಹ್ಞೂ
ಅರವತ್ತು ಕೆ ಜಿ ಚೀಲ ಹೋದ ಸಲ ಆರು ಸಾವಿರ ಏಳು ಸಾವಿರ ಇತ್ತು.
ಹ್ಞೂ ತುಂಬ ಜನ ಲಾಸ್ ಮಾಡ್ಕೊಂಡಿದ್ದಾರಂತೆ.
ಈ ಸಲ ಸಿಕ್ಕಾಪಟ್ಟೆ ಲಾಸ್ ಆಗೋಗೈತೆ.
ಹಾಂ
ಹಂಗೆ ಏನು ಮಾಡ್ತೀರಾ ಈಗ, ಹತ್ತತ್ತು ಲಕ್ಷ ಹತ್ತೈದು ಲಕ್ಷ ಕಳ್ಕೊಂಡಿರೋರು ಅವ್ರೆ ಶುಂಠಿಲಿ.
ಓ
ಆ ಥರ ಇದಾಯ್ತದೆ. ಒಂದೊಂದು ಸಲ ರೈಟ್ ಸಿಕ್ಕಿದ್ರೆ ಪರವಾಗಿಲ್ಲ, ಒಂದೊಂದು ಸಲ ಸಿಗಲ್ಲ ಹಂಗೆ.
ಹಾಂ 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 ಇದೊಂಥರ ಲಾಟ್ರಿ ಬಂದಂಗೆ.
ಹ್ಞೂ ಹಾಂ ಮೇಡಮ್, ಈ ಸಲ ಎಲ್ಲ ಬರೀ ಸಾವಿರ ರೂಪಾಯಿ ಸಾವಿರ ಐತೆ.
ಹಾಂ ಹಾಂ
ಹೋದ ಸಲ ಆರು ಸಾವಿರ ಕೊಟ್ಟು ಹಾಕಿದ್ದು ಬಿತ್ತನೆ, ಈ ಸಲ ಬರೀ ಸಾವಿರ ರೂಪಾಯಿಗೆ ತಗೋತವ್ರೆ.
ಹಾಂ
ಈಗ ನಮಗೆ ಈಗ ಎಷ್ಟು ಲಾಸ್ ಆಯಿತು ಹಂಗೆ.
ನೀವು ಶುಂಠಿ ಹಾಕಿದ್ದೀರಾ?
ಹಾಂ ಮೇಡಮ್, ನಾವು ಹಾಕಿದ್ವಿ.
ಎಷ್ಟಕ್ಕೆ ಹಾಕಿದ್ರಿ?
ನಾವು ಒಂದು ಅರ್ಧ ಎಕರೆ ಹಾಕಿದ್ವಿ.
ಹಾಂ
ಹ್ಞೂ ಅದಕ್ಕೆ ಈಗ ಒಂದು ಎರಡು ಲಕ್ಷ ಖರ್ಚಾಗೈತೆ.
ಹಾಂ
ಅದರಲ್ಲಿ ಈಗ ಒಂದು ಲಕ್ಷನೂ ಆಗಲ್ಲ.
ಓ ಹಾಂ ಸರ್ಕಾರದಿಂದ ನಿಮಗೇನು ಅದ್ರದ್ದು ಸಹಾಯ?
ಹಾಂ, ಆ ಥರ ಏನು ಅದರಲ್ಲಿ ಏನಿದಿಲ್ಲ ಮೇಡಮ್.
ಅದು ಅಲ್ಲ, ಬೆಳೆ ಲಾಸ್ ಆದರೆ?
ಹ್ಞೂ ಆ ಥರ ಏನಿಲ್ಲ, ಏನಿಲ್ಲ ಮೇಡಮ್. ಯಾವ ಇದು ಕೊಡ್ತಾರೆ ಈಗ ಬೆಳೆ ಪರಿಹಾರ ಅಂದ್ಬಿಟ್ಟು ಏನು ಮೂರು ಸಾವಿರ ನಾಲ್ಕು ಸಾವಿರ ಕೊಟ್ಟರೆ ಅದು ಎತ್ಲಾಗ ಮೇಲೆ ಮೇಡಮ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇದಾಗಿರ್ತದಲ್ಲ.
ಓ ಹಾಂ ಹಾಂ ಹಾಂ
ಏನು ನಾಲ್ಕು ಸಾವಿರ ಮೂರು ಸಾವಿರ ಎಲ್ಲ ಯಾವ ಇದಕ್ಕೆ ಇದಾಯ್ತದೆ.
ಹಾಂ
ಕೂಲಿ ಯಾವ ಕೂಲಿ ಜಾಸ್ತಿ.
ನಿಮ್ಮ ಹೆಸರು? ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ರಾಜೇಶ್ ಅಂತ ಮೇಡಮ್.
ಹಾಂ, ರಾಜೇಶ್ ಅಂತನಾ? ಹಾಂ, ಏನು ಈ ಓದಿದ್ದೀರಾ ಏನು?
Madam P U.
ಹೌದಾ?
ಹಾಂ,
ಹಾಂ, ಪರವಾಗಿಲ್ಲ, ಪಿ ಯು ಮಾಡಿ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದೀರಲ್ಲ.
P U P U C madam.
ಹಾಂ
ನಮ್ದು ಇದೇ ಆಸ್ತಿ ಮೇಡಮ್. ಇನ್ನು ನಾವಿಲ್ಲಿ ಬಿಟ್ರೆ ಇನ್ನು ಹೊರಗಡೆ ಹೋದ್ರೆ ಇಲ್ಲಿ ಎಲ್ಲ ಪಾಳು ಬಿಡ್ಬೇಕಾಯ್ತಲ್ಲ ಅಂದ್ಬಿಟ್ಟು ನಾವೇ ಮಾಡ್ತಾ ಇರೋದು.
ಹಾಂ ಹಾಂ ಅಲ್ಲ, ಈಗ ಹೊರಗಡೆಯವರೇ ಬಂದು ಎಲ್ಲ ಹಳ್ಳಿಗಳಿಗೆ ಸೇರ್ತಾ ಇದ್ದಾರೆ ಹೊಲ ಗದ್ದೆ.
ಹಾಂ, ಅಯ್ಯೋ ಅದೇ ಅವ್ರ ಖುಷಿ. ಈಗ ಸಿಟಿಯವ್ರಿಗೆ ಹಳ್ಳೀಲಿ ಇರ್ಬೇಕಂತ ಖುಷಿ, ಕೆಲವ್ರಿಗೆ ಹಳ್ಳಿಯವ್ರಿಗೆ ಯಾವ ಸಿಟಿಗೆ ಹೋಗ್ಬೇಕನ್ನೋ ಖುಷಿ ಇರ್ತದೆ.
ಹಾಂ
ಮಾ ಇಲ್ಲಿ ನಮಗೂ ಮಾಡಿ ಮಾಡಿ ಬೇಜಾರಾಗಿರ್ತದಲ್ಲ, ಹಂಗೆ ಅವ್ರಿಗೆ ಸಿಟಿಲಿ ಇದ್ದು ಇದ್ದು ಹಳ್ಳಿ ನೋಡ್ಬೇಕಂತ ಖುಷಿ ಇರ್ತದೆ ಅವ್ರಿಗೆ.
ಹಾಂ ಹಾಂ
ಹಾಂ, ಏನು ಮಾಡ್ತೀರಿ?
ಹಾಂ ಹಾಂ
ಒಂದೆರಡು ಸಲ ಇದು ಮಾಡಿ ತಗೊಂಡೋಗಿ ಮೆದೆ ಹಾಕ್ತೀವಿ ಮೇಡಮ್ ಒಂತಕ್ಕೆ.
ಹಾಂ
ಎಲ್ಲನೂ ತಗೊಂಡೋಗಿ ಒಂದು ಒಂದಕ್ಕೆ ಮೆದೆಗೆ ಹಾಕ್ತೀವಿ.
ಹಾಂ ಹಾಂ
ಅವಾಗ ನಮ್ಗೆ ಯಾವಾಗ ಬೇಕು ಅವಾಗ ಇದು ಒಡ್ ಒಡ್ ಮಾಡೋದು.
ಹಾಂ ಅದೇ ಒಡ್ಡು ಮಾಡೋದಂದ್ರೆ ನೀವು ಹೇಳಿದ್ರಲ್ಲ.
ಅಂದರೆ ಅದೇ ಎಲ್ಲ ಕಂತೆಲ್ಲ ಬಿಚ್ಚಿ ಅಂಡ್ಬಿಟ್ಟು ಟ್ಯಾಕ್ಟ್ರಲ್ಲಿ ಹೊಡ್ಕೊಳ್ಳೋದು.
ಹಾಂ ಹಾಂ
ಅವಾಗ ಇದು ragi ಬೇರೆ ಹುಲ್ಲು ಬೇರೆ ಆಯ್ತದೆ. ಅದು ಎತ್ಕೊಂಡು ನಮ್ಗೆ ಬೇಕಾದಷ್ಟು
ಹಾಂ ಹಾಂ
ragi ಜಾಸ್ತಿ ಆಗೋಯ್ತಾ?
ಮಡಿಕೊಂಡು ಮಾರಬೇಕು, ಎಷ್ಟು ಬೇಕಷ್ಟು ಮಡಿಕೊಂಡು.
ಹಾಂ ಇದೀಗ ಒಳ್ಳೆ ಬೆಲೆ ಇದೆ ಅಲ್ವ ರಾಗಿಗೆ?
ಹಾಂ ಮೇಡಮ್, ನಾಲ್ಕು ಸಾವಿರದ ಇನ್ನೂರು ಐತೆ.
ಹಾಂ, ಇವಾಗ ಸಿಟಿಯವರೆಲ್ಲ ತಿನ್ನೋಂಗಾಗಿದ್ದಾರೆ.
ಹಾಂ, ಕ್ವಿಂಟಲ್ಗೆ ನಾಲ್ಕು ಸಾವಿರದ ಇನ್ನೂರು ಐತೆ ಮೇಡಮ್.
ಹಾಂ ಹಾಂ ನೀವೆಲ್ಲ ಒಂದೇ ಮನೆಯವರಾ?
ಇಲ್ಲ ಮೇಡಮ್, ಬೇರೆ ಬೇರೆ
ನಾವು ಕೂಲಿಗೆ ಬಂದಿರೋರು, ನಾವು ಕೂಲಿಗೆ ಬಂದಿರೋರು.
ಬೇರೆ ಬೇರೆ. ಹಾಂ, ಕೂಲಿಗೆ ಬಂದಿರೋರಾ? ಇದು ಯಾರು ಬೇ ಹೊಲ ಯಾರ್ದು?
ನಮ್ಮದೇನೆ.
ನಿಮ್ಮದೇನಾ? ಎರಡು ಎಕರೆ. ಎರಡು ಎಕರೆಲ್ಲೂ ಪೂರ್ತಿ ರಾಗಿನೇ ಬೆಳೆದಿದ್ದೀರಾ?
ಹಾಂ, ಪೂರ್ತಿ ರಾಗಿನೇ ಮೇಡಮ್.
ಎಷ್ಟಾಗುತ್ತೆ ಒಂದು ಸಲ ನೀವು ಬೆಳೆದ್ರೆ?
ಮೇಡಮ್ ಅದು ಇದ್ದಂಗೆ
ನಾ ಬೆಳೆ ಬೆಳೆಸ್ದಂಗೆ
ಬೆಳೆ ಯಾವ ರೀತಿ ಬರ್ತದೆ ಆ ರೀತಿ ಬರೋದು.
ಹಾಂ
ಮಳೆ ಆಶ್ರಯ ಹೆಂಗೈತೆ ಹಂಗೆ ಬೆಳೆ ನಾವು ಮಾಡ್ದಂಗೆ ಗೊಬ್ಬರ ವ್ಯವಸಾಯ ನಾವು ಮಾಡ್ದಂಗೆ ಬೆಳೆ.
ಓ ಹಾಂ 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 ಇವರೆಲ್ಲ ಹೀಗೆ ಹೊಲದಲ್ಲಿ ಕೆಲಸ ಮಾಡ್ತಾಯಿದ್ರೆ ಇನ್ನೊಂದು ಕಡೆ ಹಸು ಕರುಗಳು ತಮ್ಮ ಪಾಡಿಗೆ ತಾವು ಹುಲ್ಲು ಮೇಯ್ಕೊಳ್ತಾ ಇದ್ವು. ಹೊಲದ ಕೆಲಸ ಮಾಡ್ತಾನೆ ನಾನು ಕೇಳಿದ್ದ ಪ್ರಶ್ನೆಗಳಿಗೆ ನಗ್ನಗ್ತಾ ಉತ್ತರಿಸಿ ಕೃಷಿಯ ಬಗ್ಗೆ ವಿವರವಾಗಿ ಅವರ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡ ರಾಜೇಶ್ ಅವ್ರಿಗೂ ಹಾಗೂ ಅವರ ಜೊತೆಯಲ್ಲಿದ್ದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಮನೆ ಕಡೆ ಹೆಜ್ಜೆ ಹಾಕಿದೆ. ಫ್ರೆಂಡ್ಸ್, ವಿಡಿಯೋ ನೋಡಿದ್ರಿ ಅಲ್ವಾ? ನಿಮ್ಮ ಅನಿಸಿಕೆಗಳು ಏನೇ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಆಯಿತಾ? ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.